ಐದನೇ ತಾರೀಕು ಮೈಸೂರಿನ ಝಾನ್ಸಿ ಲಕ್ಷ್ಮೀಬಾಯಿ ರಸ್ತೆಯಲ್ಲಿರುವ ನಾದಬ್ರಹ್ಮ ಸಭಾಂಗಣದಲ್ಲಿ ಸಂಜೆ ಐದೂವರೆಗೆ ಜಾನಪದ ಭಾವಯಾನ ಸಂಭ್ರಮ ಅಂಥೇಳಿ ಒಂದು ಹೆಸರಿನ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇದು ನನ್ನ ಒಂದು ಅಧ್ಯಕ್ಷತೆಯಲ್ಲಿ, ನಾಗರಾಜ್ ಬೈರಿ ಅಂತೇಳಿ ನನ್ನ ಹೆಸರು, ಒಂದು ಅಧ್ಯಕ್ಷತೆಯಲ್ಲಿ ಈ ಒಂದು ಸುಂದರ ಸಂಜೆ ಕಾರ್ಯಕ್ರಮ ನಡೀತಾ ಇದೆ. ಇದು ಮೈಸೂರಿನ ಸಂಗೀತಾಸಕ್ತರಿಗೆ ಜಾನಪದ ಮತ್ತು ಭಾವಗೀತೆಗಳ ರಸದೌತಣವನ್ನು ನೀಡಲಿದೆ. ಕನ್ನಡದ ಒಂದು ಶ್ರೀಮಂತ ಕಲೆ ಮತ್ತು ಸಂಸ್ಕೃತಿಯನ್ನು ಬಿಂಬಿಸುವ ಈ ಕಾರ್ಯಕ್ರಮಕ್ಕೆ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕೆಂದು, ಅದನ್ನು ಯಶಸ್ವಿಗೊಳಿಸಬೇಕೆಂದು ಕೋರ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಪಕ್ಕದಲ್ಲಿರುವಂಥ ಜನಪ್ರಿಯ ಗಾಯಕಿಯಾದಂಥ ಶ್ರೀಮತಿ ಲಕ್ಷ್ಮೀ ದಿನೇಶ್ ಅವರು ಇಡೀ ಕಾರ್ಯಕ್ರಮವನ್ನು ಪ್ರಸ್ತುತಪಡಿಸಿದ್ದಾರೆ. ಈ ಗಾಯನ ಕಾರ್ಯಕ್ರಮದಲ್ಲಿ ನಾಡಿನ ಹೆಸರಾಂತ ಕವಿಗಳು ಮತ್ತು ಸಾಹಿತಿಗಳ ಅಮರ ಕೃತಿಗಳು ಗಾಯನದ ಮೂಲಕ ಮೂಲಕ ಅನಾವರಣಗೊಳ್ಳಲಿದೆ. ಈ ಕಾರ್ಯಕ್ರಮಕ್ಕೆ ಗಾಯಕರಾದಂಥ ನವೀನ್ ಕುಮಾರ್ ಅವರು, ನಾರಾಯಣ್ ಹೆಡ್ತಲೆ ಅವರು, ಉದಯ್ ಕುಮಾರ್ ಅವರು ಹಾಡಲಿದ್ದಾರೆ. ಹಾಗೆ ಸಂಗೀತ ವಾದ್ಯ ಮೇಳದಲ್ಲಿ ಕೀಬೋರ್ಡ್ನಲ್ಲಿ ಚಿಕ್ಕಪ್ಪಾಜಿ ಅವರು, ತಬಲಾದಲ್ಲಿ ರವಿಕುಮಾರ್ ಅವರು ಹಾಗೂ ರಿದಮ್ ಪ್ಯಾಡ್ನಲ್ಲಿ ಆ್ಯಂಗೋ ಅವರು ಕಲಾವಿದರಿಗೆ ಸಾಥ್ ನೀಡ್ತಾ ಇದ್ದಾರೆ. ಫ್ಲೂಟ್ನಲ್ಲಿ ನಮ್ಮ ಪುನೀತ್ ಅವರು ಕೂಡ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಸಂಸ್ಕೃತಿ ಚಿಂತಕರಾದಂಥ ಶಂಕರ್ ದೇವನೂರವರು ಬರ್ತಾ ಇದ್ದಾರೆ. ಅವ್ರ ಜೊತೆ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದಂಥ ಬಡ್ಡಿಕೆರೆ ಗೋಪಾಲ್ ಅವರು, ಪತ್ರಕರ್ತರಾದಂಥ ಅಂಶಿ ಪ್ರಸನ್ನ ಕುಮಾರ್ ಅವರು, ಹಾಗೆ ಮತ್ತೊಬ್ಬರು ಸಂಸ್ಕೃತಿ ಚಿಂತಕರಾದಂಥ ರಘುರಾಮ್ ಮಾತ್ಯವರು ಭಾಗವಹಿಸಲಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಪ್ರಚಾರವನ್ನು ತಾವುಗಳೆಲ್ಲ ಕೊಡಬೇಕು. ಕೊಟ್ಟು ಈ ಒಂದು ಕಾರ್ಯಕ್ರಮದ ಉಚಿತ ಪ್ರವೇಶ ಇದೆ. ಜೊತೆಗೆ ನಾವು ಒಂಬತ್ತುವರೆಗೆ ನಾವು ಆ ಕಾರ್ಯಕ್ರಮವನ್ನು ಮುಗಿಸ್ತೀವಿ. ಅಲ್ಲಿವರೆಗಿದ್ದವರಿಗೆ ಊಟದ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಪ್ರಚಾರ ಕೊಟ್ಟು ಹೆಚ್ಚಿನ ಜನ ಸೇರುವ ಹಾಗೆ ಮಾಡಬೇಕು. ಜೊತೆಗೆ ಸುಗಮ ಸಂಗೀತ ಪರಿಷತ್ನ ಬಗ್ಗೆ ಹೇಳೋದಾದರೆ, ಈ ಒಂದು ಪರಿಷತ್ತು ಪ್ರಾರಂಭ ಆಗಿ ಮೈಸೂರಿನಲ್ಲಿ ಎರಡು ವರ್ಷ ಕಳೆದಿದೆ. ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಮಾಡಿದಂಥ ಕೀರ್ತಿ ಇದಕ್ಕಿದೆ. ಮೊದಲನೇದಾಗಿ ಇಪ್ಪತ್ತು ವರ್ಷಗಳ ಒಂದು ಗ್ಯಾಪ್ನಲ್ಲಿ ನಡೆದಂಥ ಮೈಸೂರು ಕರ್ನಾಟಕ ಸುಗಮ ಸಂಗೀತ ಸಮ್ಮೇಳನ, ಅದರ ಹೆಸರು ಗೀತೋತ್ಸವ ಅಂಥೇಳಿ ಅದ್ಧೂರಿಯಾಗಿ ಯಶಸ್ವಿಯಾಗಿ ನಾವು ಮಾಡಿಕೊಟ್ಟಂಥ ಕೀರ್ತಿ ನಮ್ಮ ಮೈಸೂರಿನ ಘಟಕಕ್ಕೆ ಬಂದಿದೆ. ಅದಲ್ಲದೆ ಮೈಸೂರಿನಲ್ಲಿ ಒಂದು ದಾಖಲೆಯ ಕಾರ್ಯಕ್ರಮವಾದ ನಾಡಗೀತೆಗೆ ಶತಮಾನೋತ್ಸವ ಸಂಭ್ರಮವನ್ನು ಇಪ್ಪತ್ತೈದು ಸಾವಿರ ವಿದ್ಯಾರ್ಥಿಗಳನ್ನು ಸೇರಿಸಿ ಹಾಡಿಸಿದಾಗ ಅದಕ್ಕೆ ಸಂಪೂರ್ಣವಾಗಿ ಪ್ರಾಕ್ಟೀಸನ್ನು ನೀಡಿದಂಥ ಹಾಗೂ ಮುಖ್ಯ ವೇದಿಕೆಯಲ್ಲಿ ಹಾಡಿದಂಥ ಒಂದು ಹೆಸರು ಕೂಡ ನಮ್ಮ ಕರ್ನಾಟಕ ಸುಗಮ ಸಂಗೀತ ಮೈಸೂರು ಘಟಕಕ್ಕೆ ಇದೆ. ಇದಲ್ಲದೆ ಸುಮಾರು ಮೂವತ್ತೆರಡು ಕಾರ್ಯಕ್ರಮಗಳನ್ನು ಈ ಒಂದು ಎರಡು ವರ್ಷಗಳಲ್ಲಿ ನಾವು ತೆಗೆದುಕೊಂಡಿದ್ದೇವೆ.
ಅದರಲ್ಲಿ ಸುಗಮ ಸಂಗೀತವನ್ನು ಬೆಳವಣಿಗೆಗೆ ಮತ್ತು ಅದನ್ನು ಮುಖ್ಯವಾಹಿನಿಗೆ ತರಲಿಕ್ಕೆ ಬೇಕಾದಂಥ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಕೈಗೊಳ್ತಾ ಇದ್ದೇವೆ. ಮೊದಲನೇದಾಗಿ ಪ್ರತಿ ವರ್ಷ ಕೂಡ ಶಿಬಿರಗಳನ್ನು ಏರ್ಪಡಿಸಿ ಖ್ಯಾತ ಗಾಯಕರಿಂದ ಅವ್ರಿಗೆ ತರಬೇತಿಯನ್ನು ಕೊಟ್ಟು ಉಚಿತವಾದ ಪ್ರವೇಶವನ್ನು ನೀಡಿ ಸುಮಾರು ಮೈಸೂರಿನ ಇನ್ನೂರೈವತ್ತು ಗಾಯಕರನ್ನು ತಯಾರು ಮಾಡುವಂಥ ಕೆಲಸ ಪ್ರತಿ ವರ್ಷ ನಡೀತಾ ಇದೆ. ಇದಲ್ಲದೆ ಹವ್ಯಾಸಿ ಗಾಯಕರಿಗೆ ಕೂಡ ಒಂದು ವೇದಿಕೆಯನ್ನು ಒದಗಿಸ್ಕೊಟ್ಟು ಅವರ ಒಂದು ಆತ್ಮಸ್ಥೈರ್ಯವನ್ನು ಹೆಚ್ಚು ಮಾಡಿಸುವಂಥ ಕೆಲಸ ಪ್ರತಿ ವರ್ಷ ಕೂಡ ಮಾಡ್ತಾ ಇದ್ದೀವಿ. ಹಾಗೆಯೇ ಸುಗಮ ಸಂಗೀತದಲ್ಲಿ ಕೂಡ ಭಾವಗೀತೆ ಸ್ಪರ್ಧೆಯನ್ನು ಏರ್ಪಡಿಸಿ ಈ ವರ್ಷ ವರ್ಷ ವರ್ಷವೂ ಮಾಡ್ತಾ ಇದ್ದೀವಿ. ಈ ವರ್ಷನೂ ಕೂಡ ಸುಮಾರು ಐವತ್ತು ಸಾವಿರ ರೂಪಾಯಿಗಳ ಬಹುಮಾನವನ್ನು ನಾವು ಎಲ್ರಿಗೂ ಕೂಡ ನೀಡಿದ್ದೀವಿ. ಅದರಲ್ಲೂ ಕೂಡ ಹೆಚ್ಚಿನ ಮಟ್ಟದಲ್ಲಿ ಸುಮಾರು ಇನ್ನೂರು ಜನ ಗಾಯಕರು ಭಾಗವಹಿಸಿದ್ರು. ಜೊತೆಗೆ ಕವಿಗಳಿಗೂ ಕೂಡ ಪ್ರೋತ್ಸಾಹ ನೀಡುವ ದೃಷ್ಟಿಯಿಂದ ಕವಿಯೊಂದಿಗೆ ಕವಿತೆ ಕೇಳಿ ಅಂತೇಳಿ ಆ ಒಂದು ಕಾರ್ಯಕ್ರಮವನ್ನು ಕೂಡ ಪ್ರತಿ ವರ್ಷ ಕೂಡ ನಡೆಸ್ಕೊಂಡು ಬಂದು ಪ್ರತಿ ವರ್ಷ ನಾವು ಒಬ್ಬರು ಗಾಯಕರಿಗೆ, ಒಬ್ಬರು ವಾದ್ಯದವ್ರಿಗೆ ಮತ್ತು ಒಬ್ಬರು ಕವಿಗಳಿಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೂಡ ಕೊಡ್ತಾ ಇದ್ದೀವಿ. ಇವಿಷ್ಟು ಕೂಡ ನಾವು ಗಟ್ಟಿಯಾಗಿ ಮಾಡ್ತಾ ಇರೋಂಥ ಆರೇಳು ಕಾರ್ಯಕ್ರಮ ವರ್ಷ ವರ್ಷ. ಹಾಗೆ ಅದಲ್ಲದೆ ನಾವು ಪ್ರತಿ ತಿಂಗಳು ಕೂಡ ಒಂದೋ ಎರಡು ಕಾರ್ಯಕ್ರಮಗಳನ್ನು ನಾದಬ್ರಹ್ಮದಲ್ಲಿ ಅಥವಾ ಬೇರೆ ಸಭಾಂಗಣಗಳಲ್ಲಿ ಮಾಡ್ತಾ ಹೆಚ್ಚಿನ ಪ್ರಚಾರವನ್ನು ಸುಗಮ ಸಂಗೀತಕ್ಕೆ ಒದಗಿಸ್ಕೊಡೋಂಥ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ. ಇದರಿಂದಾಗಿ ಎರಡು ವರ್ಷದಲ್ಲಿ ನಮ್ಮ ಕಾರ್ಯಕ್ರಮಗಳಿಂದ ನಾವು ಮಾಡ್ತಾ ಇರೋಂಥ ಈ ಗಟ್ಟಿ ಕಾರ್ಯಕ್ರಮಗಳು ಅಂದರೆ ಶಿಬಿರ ಇರ್ಬೋದು, ಹಾಗೆ ಸ್ಪರ್ಧೆ ಇರ್ಬೋದು, ಹವ್ಯಾಸಿ ಗಾಯಕರ ವೇದಿಕೆ, ಕವಿಗಳೊಂದಿಗೆ ಕವಿತೆ ಇಂಥದ್ರಿಂದ ಖಂಡಿತವಾಗಿ ಸುಗಮ ಸಂಗೀತ ಒಂದು ಗಟ್ಟಿ ನೆಲೆಯನ್ನು ಕಂಡುಕೊಳ್ತಾ ಇದೆ. ಅದರ ಪೋಷಕ ಸ್ಥಾನದಲ್ಲಿ ನಾವು ಪರಿಷತ್ತು ಮಾಡ್ತಾ ಇದೆ. ಈಗ ಇದ್ರ ಜೊತೆಗೆ ನಾವು ಸುಗಮ ಸಂಗೀತ ಅಂದರೆ ಜಾನಪದ ಕೂಡ ನಮ್ಮ ಸುಗಮ ಸಂಗೀತದ ಒಂದು ಇದರೊಳಗೆ ಬರುತ್ತೆ, ಹಾಗೆ ತತ್ವಪದಗಳು ಕೂಡ ಬರುತ್ತೆ, ಕೆಲವು ದಾಸವಾಣಿಗಳು ಕೂಡ ಬರುತ್ತೆ. ಎಲ್ಲವೂ ಕೂಡ ಮಿಳಿತುಕೊಂಡು ಒಂದು ಸಂಪೂರ್ಣವಾದ ಒಂದು ಹೂರಣ ಅಂತ ಹೇಳ್ಬೋದು ಅಥವಾ ಮನೋರಂಜನೆ ಅಂತ ಹೇಳ್ಬೋದು, ಅಂಥ ಒಂದು ಕಾರ್ಯಕ್ರಮಗಳಾಗ್ತವೆ. ಈ ಒಂದು ಇದರಲ್ಲಿ ಜಾನಪದ ಮತ್ತು ಸುಗಮ ಸಂಗೀತ ಎರಡನ್ನೂ ಕೂಡ ನಾವು ಬೆರೆಸ್ಕೊಂಡು ಜನರಿಗೆ ಒಂದು ಮನೋರಂಜನೆ ನೀಡಿ ಈ ಎರಡೂ ಒಂದು ಪ್ರಕಾರಗಳ ಗೀತೆಗಳನ್ನು, ಸುಗಮ ಸಂಗೀತ ಇರ್ಬೋದು ಮತ್ತು ಜಾನಪದ ಇರ್ಬೋದು, ಹೆಚ್ಚಿನ ಜ ರೀತಿಯಲ್ಲಿ ಜನಪ್ರಿಯಗೊಳಿಸುವಂಥ ಒಂದು ಉದ್ದೇಶ, ಜನರಿಗೆ ಮನೋರಂಜನೆ ಕೊಡುವಂಥ ಉದ್ದೇಶ, ಜೊತೆಗೆ ನಾವು ಮುಖ್ಯವಾಹಿನಿಗೆ ತರುವಂಥ ಉದ್ದೇಶದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಐದನೇ ತಾರೀಕು ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ಮೊದಲನೇದಾಗಿ ತಾವೆಲ್ಲರೂ ಕೂಡ ಆ ಕಾರ್ಯಕ್ರಮಕ್ಕೆ ಬರಬೇಕು, ನಿಮ್ಮ ಸ್ನೇಹಿತರನ್ನು, ಪತ್ರಕರ್ತ ಮಿತ್ರರನ್ನು ಕರ್ಕೊಂಡು ಬರಬೇಕು. ಜೊತೆಗೆ ಹೆಚ್ಚಿನ ಪ್ರಚಾರ ನೀಡಿ ಈ ಒಂದು ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಿ ಕಲಾವಿದರಿಗೆ, ಸಂಗೀತಾಸಕ್ತರಿಗೆ.
ಪ್ರೋತ್ಸಾಹ ನೀಡಬೇಕು, ಪೋಷಕರಿಗೂ ಕೂಡ ಹೆಚ್ಚಿನ ಆತ್ಮಸ್ಥೈರ್ಯ ನೀಡಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ ಕೋರಿ ನನ್ನ ಮಾತು ವಿರಮಿಸಿ ಒಂದೆರಡು ಮಾತು ನಮ್ಮ ರಶ್ಮಿ ಜೇಮ್ಸ್ ಅವರು ಹೇಳಬೇಕು ಅಂತ ಕೇಳ್ಕೊತೀನಿ.
ಎಲ್ಲ.